ನಾವು ರಮೇಶ್ ಅಂತ, ಕದ್ರಿನಕೋಟೆ ಸರ್ವೆ ನಂಬರ್ 130 JMIಯಿಂದ ನಾವು 2022ರಲ್ಲಿ ಖರೀದಿ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಬಂದ್ಬಿಟ್ಟು ಐದು ಜನ
ಯಾವುದೇ ಕೋರ್ಟ್ ಕಚೇರಿಗೆ ಹೋಗೋದಿಲ್ಲ ಅಂತ ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಒರಿಜಿನಲ್ ಇಳುವರಿ ನಂಬರ್ ಇದು.
ಹೋದ್ರೆ ಒಳ್ಳೇದೇ.
ಯಾವ ಗೋಮಾಳನ ಯಾವುದು.
ಅದೇ ಅದೇ.
ಹೋದ್ರೆ ಕೂಡ.
2024ರಲ್ಲಿ ನಾವು ಹೋಗಿ ನೋಡಿದ್ರೆ ಒಂದು 5ರಿಂದ ಒಂದು 10 ಕ್ವಿಂಟಾಲ್ವರೆಗೂ ಅವ್ರು ಬಂದ್ಬಿಟ್ಟು ಉಳುಮೆ ಮಾಡಿಬಿಟ್ಟಿದ್ರು. ಯಾರಪ್ಪ ಈ ಜಮೀನಲ್ಲಿ ಉಳುಮೆ ಮಾಡಿರೋದು ಅಂತ ನಾವು ಹೋಗಿ ಕೇಳಿದ್ವಿ. ಕದ್ರಿನ ಕೋಟೆಯವರು ಅಂತ, ವೆಂಕಟೇಶಪ್ಪ ಅಂತ ಅವ್ರ ಹೆಸರು ಹೇಳಿದ್ರು. ನಾವು BML Nagar, BML police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅವ್ರನ್ನೆಲ್ಲ ಕರೆಸಿದ್ರು ಪೊಲೀಸ್ ಸ್ಟೇಷನ್ಗೆ. ಕರೆದಿದ ತಕ್ಷಣ ಎಲ್ಲ ಬಂದು ಊರವರೆಲ್ಲ ಸೇರಿಕೊಂಡು ಅವ್ರ ಜೊತೆಯಲ್ಲಿ ಬಂದು, ಏನೋ ಬಡವರು ಏನೋ ಮಾಡ್ಕೊಳ್ತಾ ಇದ್ದಾರೆ, ಏನೋ ಒಂದು ಸಹಾಯ ಮಾಡಿ ಅಂತ ಹೇಳಿದ್ರು. ನಾವು ಅದೇ ವರ್ಗಕ್ಕೆ ಸೇರಿರುವುದರಿಂದ ಅವ್ರಿಗೇನೋ ಒಂದು ಸಹಾಯ ಆಗಲಿ ಅಂತ 1,80,000 ರೂಪಾಯಿ ಚೆಕ್ ಮೂಲಕ ನೀಡಿರುತ್ತೇವೆ. ಅವರು, ಅವ್ರ ಜೊತೆಯಲ್ಲಿ ಪ್ರಭಾಕರ್, ಬೇತ್ಮಂಗ್ಲದಲ್ಲಿ ಕೃಷ್ಣಮೂರ್ತಿ, ಇವರೆಲ್ಲ ಪೊಲೀಸ್ ಅವ್ರ ಮುಂದೆನೇ ಇದೆಲ್ಲ ತಗೊಂಡು, ದುಡ್ಡೆಲ್ಲ ತಗೊಂಡು, ಇವತ್ತು ಬಂದು 2025 24ನೇ ತಾರೀಕು ಫೆಬ್ರವರಿಯಲ್ಲಿ ನಾವು ಹೋಗಿ ಫೆನ್ಸಿಂಗ್ ಹಾಕಕ್ಕೆ ಹೋದರೆ ಅಲ್ಲಿ ಬಂದ್ಬಿಟ್ಟು ಗಲಾಟೆಗಳು ಮಾಡಿ ನಮ್ಮ ಫೆನ್ಸಿಂಗ್ ಮಾಡೋರ್ನೆಲ್ಲ ಸ್ಟಾಪ್ ಮಾಡಿ ತೊಂದರೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದು ಯಾವ ಗೋಮಾಳನೂ ಇಲ್ಲ. ನಾವು ಸ್ವಂತವಾಗಿ ಪಕ್ಕ ಡಾಕ್ಯುಮೆಂಟ್ ಇರೋದು 130 ಸರ್ವೆ ನಂಬರ್. ಅವರು ಸುಮ್ಮನೆ ಪ್ರೆಸ್ ಇವರಿಗೆಲ್ಲ ಇದು ಕೊಟ್ಟು, ಅದು ಏನೇ ಕಾನೂನು ರೀತಿಯಲ್ಲಿ ಏನೇ ಇದ್ರೂ ಅವ್ರು ಫೈಟ್ ಮಾಡಿ ಕೋರ್ಟಲ್ಲಿ ಹೋಗಂದ್ರೆ ಹೋಗಲಿ. ನಮ್ಮದು ಏನು ತಕರಾರಿಲ್ಲ. ನಮ್ಮದು ನಮ್ಮ ಪ್ರಕಾರ ನಮ್ಮ ಜಮೀನು ಕರೆಕ್ಟಾಗಿ ಇದ್ವಿ. ದಾಖಲೆ ಪ್ರಕಾರ ನಾವು ಕರೆಕ್ಟಾಗಿದ್ವಿ.
ಪೊಲೀಸ್ ಸ್ಟೇಷನ್
ಮತ್ತೆ
ನಾವು ಮತ್ತೆ ಮತ್ತೆ ನಮಗೆ ತೊಂದರೆ ಕೊಟ್ಟರೆ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕ್ರಮ ತಗೊಳ್ತೀವಿ, ಅವ್ರ ಮೇಲೆ FIR ಹಾಕ್ತೀವಿ. ದುಡ್ಡು ಸೆಟಲ್ಮೆಂಟ್ ಮಾಡುವಾಗ ವೆಂಕಟೇಶಪ್ಪ ಜೊತೆಯಲ್ಲಿ ಅವ್ರ ಮಗನೂ ಇದ್ದರು. ಇವತ್ತು ಅಲ್ಕೊಂಡು ನಾಟಕ ಆಡ್ತಾ ಇದ್ದಾರೆ ಅಲ್ಲಿ ಕುಟುಂಬರಾನೇ.